ಹಾಯ್ ಗೈಸ್, ಎಲ್ರಿಗೂ ಕೂಡ welcome back to my YouTube channel. Guys, S S L C result ನಿನ್ನೆ ಒ ಟಿ ಪಿ ಮೂಲಕ, ಇದು ಸಾರಿ, ಎಸ್ ಎಮ್ ಎಸ್ ಮೂಲಕ ಕಳಿಸಿದ್ರು. ಬಟ್ ಇವಾಗ ನಿನ್ನೆ ಎಂಟು ಗಂಟೆಗೆ ಕಾರ್ ರಿಸಲ್ಟ್ ಡಾಟ್ ಕಾಮಲ್ಲಿ ಕೂಡ ರಿಸಲ್ಟನ್ನು ಅಪ್ಡೇಟ್ ಮಾಡಿದ್ದಾರೆ. ಇವಾಗ ನೀವು ಈ ಥರ ರಿಸಲ್ಟನ್ನು ನೋಡ್ಕೋಬಹುದು ಇಮೇಜಸ್ಗಳ ಮೂಲಕ. ಆ, ಎಂಟು ಗಂಟೆ ಅಂತ ಆ ಥರ ರಿಸಲ್ಟನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆ್ಯಂಡ್ ಅದು ಆರು ಗಂಟೆಗೆ ಬಿಟ್ಟಿದ್ದಾರೆ, ಬಟ್ ಎಂಟು ಗಂಟೆಗೆ ಅಪ್ಡೇಟ್ ಆಯಿತು. ಈ ಥರ ಇವಾಗ ವೆಬ್ಸೈಟಲ್ಲಿ ಕೂಡ ರಿಸಲ್ಟನ್ನು ನೋಡ್ಕೋಬೋದು. ಯಾರ್ಯಾರು ಮೆಸೇಜ್ ಬಂದಿಲ್ಲ ಅಂತೇಳಿ ತಲೆ ಕೆಡಿಸ್ಕೊಂಡಿದ್ದೀರಿ, ಎಲ್ರಿಗೂ ಕೂಡ ಗುಡ್ ನ್ಯೂಸ್. ಆರಾಮಾಗಿ ನೀವು ವೆಬ್ಸೈಟಲ್ಲಿ ನೋಡ್ಕೋಬೋದು ರಿಸಲ್ಟನ್ನು. ಎಷ್ಟು ರಿಸಲ್ಟ್ ಆಯಿತು, ಯಾರ್ಯಾರು ಪಾಸ್ ಆದ್ರಿ ಅಂತೇಳಿ ಕಮೆಂಟ್ ಮಾಡಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಬ್ರೋ ನಾನು ಎನ್ ಸಿ ಅಂತ ಬಂದುಬಿಟ್ಟಿದೆ, ನಾನು ಫೇಲ್ ಆಗಿಬಿಟ್ಟಿದ್ದೀನಿ, ನೆಕ್ಸ್ಟ್ ಏನು ಮಾಡಬೇಕು, ಸೊಲ್ಯೂಷನ್ ಹೇಳಿ ಅಂತ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಆ, ಅದ್ರ ಬಗ್ಗೆ ಏನು ಮಾಡೋದು, ಈ ಸೊಲ್ಯೂಷನ್ ಹೇಗೆ, ಹೊಳ್ಳಿ ಹೇಗೆ ಪಾಸ್ ಆಗೋದು ಅಂತೇಳಿ ಎಲ್ಲ ಹೇಳ್ತೀನಿ. ರಿವ್ಯಾಲ್ಯೂಯೇಷನ್ ಬಗ್ಗೆನೂ ವಿಡಿಯೋ ಮಾಡ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಇದು ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಇದೇ ಥರ ವಿಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಕೇವಲ ಐವತ್ತ್ಮೂರು ನಿಮಿಷ ಆಗಿಬಿಟ್ಟು ಇದು ಐವತ್ತ್ಮೂರು ಸೆಕೆಂಡ್ ಆಗೈತೆ ವಿಡಿಯೋ. ಒಂದು ನಿಮಿಷ ಆಗಿಲ್ಲ ಅಂತಂದರೆ ಇದು ಶಾರ್ಟ್ಸ್ ಕನ್ಸಿಡರ್ ಆಗುತ್ತೆ. ಅದಕ್ಕೆ ಒಂದೆರಡು ನಿಮಿಷ, ಇದು ಒಂದು ಎರಡು ಸೆಕೆಂಡ್ ಹಿಂಗೆ ಮಾತಾಡ್ತಾ ಇರ್ತೀನಿ. ಏನಕ್ಕಪ್ಪ ಅಂದರೆ ಒಂದು ನಿಮಿಷ ಆಯ್ತಂದರೆ ಅದು ವಿಡಿಯೋ ವಿಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ. ಒಂದು ನಿಮಿಷ ಕೆಳಗಿತ್ತಂದರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಆಗುತ್ತೆ. ಸೊ ಓಕೆ, ಒಂದು ನಿಮಿಷದ ಹನ್ನೊಂದು ಸೆಕೆಂಡ್ ಆಯಿತು, ಇವಾಗ ವಿಡಿಯೋ ಅಪ್ಲೋಡ್ ಆಗುತ್ತೆ. Thank you.